ಹೆಣ್ಣು ಅಂತ ಹುಟ್ಟಿದ್ಮೇಲೆ ಯಾವಾಗ್ಲೂ ಕಣ್ಣೀರಲ್ಲಿ ಕೈ ತೊಳಿತಾನೆ ಇರ್ಬೇಕಾ? ಎಷ್ಟೇ ಸಿರಿ ಸಂಪತ್ತಿದ್ರು ಪ್ರೀತಿ ಪ್ರೇಮ ವಾತ್ಸಲ್ಯ ತೋರ್ಸೋದಿಕ್ಕೆ ತಂದೆ ತಾಯಿನೇ ಇಲ್ಲ ಅಂದ್ಮೇಲೆ ಯಾವ ಭಾಗ್ಯ ಇದ್ರು ಏನ್ ಪ್ರಯೋಜನ? ನನ್ನ ಅಣ್ಣ ಅನ್ನಿಸ್ಕೊಂಡಿರೋಳು ನಾನೊಬ್ಳು ಕಲಂಕಿನಿ ಮಗಳು ಅನ್ಕೊಂಡು ನನ್ನನ್ನ ಕರುಣನೇ ಇಲ್ದ ಹಾಗೆ ಮನೆಯಿಂದ ಹೊರಗಡೆ ಹಾಕ್ದ. ಹೀಗಿರ್ಬೇಕಾದ್ರೆ ನನ್ನ ತಂದೆ ಬಿಲ್ಲಲ್ಲಿ ಹಾಳಾಗಿರೋ ರಬ್ಬರ್ ಫ್ಯಾಕ್ಟ್ರಿ ನನ್ನ ಹೆಸರಿಗೆ ಬರ್ದಿದ್ದಾರೆ. ಅದನ್ನ ಇಟ್ಕೊಂಡು ನಾನು ಯಾವ ಸಾಧನೆ ಅಂತ ಮಾಡ್ಲಿ? ಈ ಕಡೆ ದುಡಿಮೆ ಅಂತ ಹೋಗ್ಲಾ, ಇಲ್ಲ ಉದ್ಯೋಗನ ಬಿಟ್ಟು ವಿದ್ಯಾಭ್ಯಾಸ ಅಂತ ಹೋಗ್ಲಾ? ಎಂತ ಪರಿಸ್ಥಿತಿಗೆ ತಂದಿಕ್ಬಿಟ್ಟಪ್ಪ ನೀನು. ಇನ್ನು ನನ್ನ ಕಣ್ಣಲ್ಲಿ ಎಷ್ಟು ನೀರ್ ಹಾಕ್ಸ್ಬೇಕು ಅಂತ ಇದೆಯಪ್ಪ.
ವಸಂತ ಅವರೇ, ಏಕೆ ಹೇಳುತ್ತಿದ್ದೀರಾ? ಅಂತ ಪ್ರಸಂಗವಾದರೂ ಏನು?
ನನ್ನ ಹಣೆ ಬರದಲ್ಲಿ ಯಾವಾಗ್ಲೂ ಕಣ್ಣೀರಲ್ಲಿ ಕೈ ತೊಳಿಲೇಬೇಕು ಅಂತ ಇದ್ರೆ ಯಾರು ಏನ್ ಮಾಡಕ್ಕಾಗುತ್ತೆ?
ವಸಂತ ಅವರೇ, ಏಕೆ ಇಷ್ಟೊಂದು ಅತಸ್ಥರಾಗಿ ಮಾತನಾಡುತ್ತಿದ್ದೀರಾ? ದೇವರ ಬರದ ಹಣೆ ಬರಹ ಹೀಗೆ ಇದೆ ಅಂತ ಗೊತ್ತಾಗಿದ್ರೆ ನಾವುಗಳು ಕೂಡ ದೇವರಾಗ್ಬಿಡ್ತಿದ್ವು. ಜೀವನವೆಂಬ ಸಾಗರದಲ್ಲಿ ಎಷ್ಟೇ ಸುಖ ದುಃಖಗಳು ಬಂದ್ರು ಆದ್ರೆ ಎದುರಿಸಿ ನಿಲ್ಬೇಕು. ನಾವು ಇಟ್ಟ ಗುರಿಯನ್ನು ಮುಟ್ಟುವುದಕ್ಕೆ ನಿರಂತರವಾಗಿ ಪ್ರಯತ್ನ ಪಡ್ತಿರ್ಬೇಕು.
ಹೌದು, ನಿಮ್ಮ ಮಾತು ಸತ್ಯ. ಆದ್ರೆ ನಾನೊಬ್ಳು ಕಲಂಕಿನಿ ಮಗಳು ಅಂತ ಈ ಸಮಾಜ ನನ್ನನ್ನ ತುಚ್ಛವಾಗಿ ನೋಡ್ತಾ ಇದೆ. ಈ ಸಮಾಜ ನನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಿದೆ. ಈ ರೀತಿ ನನ್ ಬದುಕೋದಕ್ಕಿಂತ ಸಾಯೋದ ಮೇಲು.
ವಸಂತ, ಹಾಗೆಲ್ಲ ಮಾತನಾಡಬಾರದು ವಸಂತ. ದೇವರು ಕೊಟ್ಟ ಈ ಜೀವನವನ್ನ, ಈ ಜನ್ಮವನ್ನ ನಿರೂಪಿಸಿಕೊಳ್ಬೇಕು. ವಿನಾಶಕ್ಕೆ ನಾಂದಿ ಆಡಬಾರ್ದು. ನಾವಿಬ್ಬರು ಒಂದೇ ದೋಣಿಯ ಪಯಣಿಗರು. ನನಗೂ ತಂದೆ ತಾಯಿ ಅಣ್ಣನ ಪ್ರೀತಿ ವಾತ್ಸಲ್ಯ ಸಿಕ್ಕಿಲ್ಲ. ಆದ್ರೂ ಜೀವನವೆಂಬ ಯುದ್ಧದಲ್ಲಿ ಗಟ್ಟಿಗನಾಗಲು ಹೋರಾಟ ಮಾಡ್ತಾ ಇದ್ದೀನಿ. ನೀನು ಅಷ್ಟೇ ವಸಂತ, ಇಲ್ಲಿ ನಮ್ ನಮ್ ದಾರಿಗಳನ್ನ ನಾವೇ ಹುಡಿಕೊಂಡು ಹೋಗ್ಬೇಕು.
ಹೌದು, ನಿಮ್ಮ ಮಾತು ಸತ್ಯ. ನಾನೊಬ್ಳು ಕಳಂಕಣಿ ಮಗಳು ಅನ್ನೋ ರೀತಿ ಬದುಕಬಾರ್ದು. ಈ ಸಮಾಜಕ್ಕೆ ಹೆಣ್ಣು ಸಂಸಾರದ ಕಣ್ಣು ಅಂತ ನಾನ್ ತೋರ್ಸ್ಕೊಟ್ಟೆ ಕೊಡ್ತೀನಿ. ಇದು ನನ್ನ ಶಪಥ.
ಇದು ಇವತ್ತಿನ ಈ ನಮ್ಮ ಸಮಾಜದ ಹೆಣ್ಣು ಮಕ್ಕಳು ಕಲಿಯಬೇಕಾದ ಪಾಠ. ನೀವು ಇಟ್ಟ ಗುರಿಯನ್ನ ಮುಟ್ಟೆ ಮುಟ್ಟುತ್ತೀರಾ ಅಂಥದೊಂದು ಶಕ್ತಿ ನಿಮ್ಮಲ್ಲಿದೆ. ನಿಮ್ಮ ಜೀವನದಲ್ಲಿ ಕಷ್ಟ ದಿನಗಳು ಉರುಳಿ ಶುಭ ದಿನ ಶುಭ ಸೂಚನೆ ನಿಮ್ಮ ಬಾಳಿನಲ್ಲಿ ಬಂದೇ ಬರುತ್ತದೆ.
ಆನಂದ್, ನಿಮ್ಮ ಮಾತು ಕೇಳಿ ರೆಕ್ಕೆ ಕಳ್ಕೊಂಡಿರೋ ಹಕ್ಕಿಗೆ ರೆಕ್ಕೆ ಬಂದಂಗಾಯ್ತು. ನಾನು ಬರ್ತೀನಿ.
ಆಯ್ತು ವಸಂತ. ಅಪ್ಪ ತಂದೆ ಸಿದ್ದೇಶ್ವರ, ಏನಪ್ಪ ನಿನ್ನ ಲೀಲೆ? ತುಂಬುತನದ ತುಂಟು ಹುಡುಗಿಯಾಗಿ ಕಾಲೇಜಿನಲ್ಲಿ ಲವಲವಿಕೆಯಿಂದ ಕುಣಿದಾಡುತ್ತಿದ್ದ ಜೀವ ವಸಂತ ಪ್ರೀತಿ ಪ್ರೇಮ ಮಮತೆಯನ್ನು ಕಾಣದೆ ಪರಿತಪಿಸುತ್ತಾ ಕಂಗಾಲಾಗಿ ನಿಂತಿರುವ ನನ್ನ ವಸಂತಳ ಬಾಳಿಗೆ ದಾರಿದೀಪ ನೀನಾಗಬೇಕು. ನನ್ನ ಮನಸ್ಸು ಅವಳ ಪ್ರೇಮವನ್ನು ಬಯಸುತ್ತಿದೆ. ನನ್ನ ಹೃದಯದಲ್ಲೊಂದು ಚಿಕ್ಕ ಗುಡಿಯನ್ನು ಕಟ್ಟಿ ಆ ಹೃದಯದಲ್ಲಿ ಎಂದೆಂದಿಗೂ ನನ್ನ ಜೀವನ ಉದ್ದಕ್ಕೂ ಜೊತೆ ಜೊತೆಯಾಗಿ ಬಾಳಬೇಕೆಂದೆನಿಸುತ್ತೆ. ವಸಂತ, ಈ ಹೃದಯ ಎಂದೆಂದಿಗೂ ನಿನ್ನ ಪ್ರೀತಿಗಾಗಿ ಮೀಸಲು.